ಕಟ್ಲೆ ಸಿನಿಮಾದ ಪ್ರೀಮಿಯರ್ನ ನೋಡ್ಕೊಂಬಂದ್ವಿ, ತುಂಬ ಅದ್ಭುತವಾಗೈತೆ ಪಿಕ್ಚರು. ಫಸ್ಟ್ ಫಸ್ಟ್ ನೋಡಿದಾಗ ಮಾಮೂಲಿ ಹೋಗ್ತಾ ಇದೆ ಪಿಕ್ಚರ್ ಅನ್ಕೋತೀವಿ, ಬಟ್ ಹೋಗ್ತಾ ಹೋಗ್ತಾ ಮಾತ್ರ ಹಿಡಿದು ಕೂರಿಸುತ್ತೆ. ಒಂದು ಅದ್ಭುತವಾದ ಪಿಕ್ಚರು, ಒಂದು ಕಾಮಿಡಿ ಜೊತೆಗೆ ಒಂದು ಎಮೋಷ್ನಲ್ಲು ಸಿಕ್ಕಾಪಟ್ಟೆ ಟಚ್ ಕೊಟ್ಟವ್ರೆ. ಕೆಂಪೇಗೌಡ್ರನ್ನ ನಾವು ಕಾಮಿಡಿ, ಉದಯ ಕಾಮಿಡಿಲಿ ಎಲ್ಲ ನೋಡಿದ್ವಿ, ಬಟ್ ಇಷ್ಟೊಂದು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಅಂತ ನಮ್ಗೆ ಇವಾಗಲೇ ಗೊತ್ತಾಗಿದ್ದು. ಕೆಂಪೇಗೌಡರು ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ರ, ತುಂಬ ಅದ್ಭುತವಾಗೈತೆ ಪಿಕ್ಚರು. ನೀವು ಕೊಡೋ ದುಡ್ಡು ಯಾವಾಗಲೂ ಮೋಸ ಆಗಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಕೆಂಪೇಗೌಡರನ್ನ ಬೆಳೆಸ್ಬೇಕು. ಯಾಕೆಂದರೆ ಒಬ್ಬ ಕಾಮಿಡಿ ಹಾಸ್ಯ ಕಲಾವಿದರು ಹೀರೋ ಆಗಿ ನಿಮ್ಮನ್ನೆಲ್ಲ ನಗಿಸಿ ಒಂದು ಎಮೋಷ್ನಲ್ ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿ ಬರ್ತಾವ್ರೆ. ದಯವಿಟ್ಟು ಕೆಂಪೇಗೌಡರನ್ನ ಉಳಿಸ್ಬೇಕು, ಅವ್ರನ್ನ ಬೆಳೆಸ್ಬೇಕು ಅಂದರೆ ನೀವು ಥಿಯೇಟ್ರ್ ಬಂದು ಪಿಕ್ಚರ್ ನೋಡಬೇಕು. ಹಂಗೆ ನಮ್ಮ ಭರತಣ್ಣ ಪ್ರೊಡ್ಯೂಸರು, ಯಾಕೆಂದರೆ ನಮ್ಮಂಥ ಹಾಸ್ಯ ನಟರನ್ನ ಹಾಕೊಂಡು ಒಂದು ಪಿಕ್ಚರ್ ಮಾಡೋದು ಅಂತ ಬಂದಾಗ ಒಂದು ದೊಡ್ಡ ಧೈರ್ಯ ಬೇಕು. ಆ ಒಂದು ಧೈರ್ಯ ಮಾಡಿ ಒಂದು ಪಿಕ್ಚರ್ ಮಾಡೋರೆ, ತುಂಬ ಅದ್ಭುತವಾಗೈತೆ. ನಾನು ಫೈನಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಎಂಟರ್ಟೈನ್ಮೆಂಟಿಗೆ ಮೋಸ ಇಲ್ಲ, ದುಡ್ಡು ಕೊಡೋ ದುಡ್ಡಿಗೆ ಮೋಸ ಇಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ. ಫೆಬ್ರವರಿ 6ನೇ ತಾರೀಕು ಬರ್ತೈತೆ, ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ ನಾನು ಹೇಳೋದು. ಇನ್ನು ವಾಣಿ ಅವ್ರು ಹೇಳ್ತಾರೆ.
ಓಕೆ, ಎಲ್ರಿಗೂ ನಮಸ್ತೆ. ಇದೇ ಫೆಬ್ರವರಿ 6ನೇ ತಾರೀಕು ನಮ್ಮ ಕಟ್ಲೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವಾಗಷ್ಟೇ ಪ್ರೀಮಿಯರ್ ಶೋ ನೋಡ್ಕೊಂಡು ಬಂದ್ವಿ. ನಿಜವಾಗ್ಲೂ ಸಂತು ಹೇಳ್ದಂಗೆ ಮಾಮೂಲಿ ಯಾವುದೋ ಲವ್ ಸ್ಟೋರಿ ಸಬ್ಜೆಕ್ಟ್ ಇರ್ಬೋದು ಅನ್ನೋ ಫೀಲಲ್ಲೇ ನಾವು ಹೋದ್ವಿ. ಬಟ್ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಚಿತ್ರ, ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ತಗೊಂಡು ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ ಕೆಂಪೇಗೌಡರು ಹೀರೋ ಆಗಿ, ಕಮಿಡಿಯನ್ ಹೀರೋ ಆಗಿ ಮಾಡೋದು ಅದು ಸಾಧ್ಯ ಅಲ್ಲ ಅಂತ ಅಲ್ಲ, ಅದೊಂಥರ ತುಂಬ ಕಷ್ಟದ ಕೆಲಸ. ಅದರಲ್ಲಿ ಸಕ್ಸಸ್ ಆಗೋದು ತುಂಬ ಕಷ್ಟ ಇದೆ. ಬಟ್ ಆದರೆ ಅವರು ಅಷ್ಟೇ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಆ್ಯಂಡ್ ಆವಾಗಲೇ ತುಕಾಲಿ ಅವ್ರು ಹೇಳ್ದಂಗೆ ಕಮಿಡಿಯನ್ಗೆ ನಿರ್ಮಾಣ ಮಾಡೋದಕ್ಕೆ ಕೈ ಹಾಕೋದು ಒಂದು ದೊಡ್ಡ ಸಾಧನೆ. ಅದನ್ನು ನಮ್ಮ ಭರತ್ ಗೌಡ್ರು ಮಾಡಿದ್ದಾರೆ. ಹಾಗೆ ನಮ್ಮ ಮೇಡಮ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು ಹೌದು, ಎಕ್ಸಾಕ್ಟ್.
ಸೊ ಎಲ್ಲರೂ ಒಂದು ಒಳ್ಳೆ ಟೀಮು, ಒಂದು ಒಳ್ಳೆ ಸಬ್ಜೆಕ್ಟ್ ಇರುವಂಥ ಚಿತ್ರನ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ. ಇನ್ನು ಉಳಿಸ್ಬೇಕಾಗಿರೋದು, ಅದನ್ನು ಇನ್ನೂ ಜಾಸ್ತಿ ಮಟ್ಟಕ್ಕೆ ತಗೊಂಡೋಗ್ಬೇಕಾಗಿರೋದು ನಮ್ಮ ಕನ್ನಡಿಗರ ಕರ್ತವ್ಯ. ತಾವೆಲ್ಲರೂ ಕೂಡ ಇದೇ ಫೆಬ್ರವರಿ 6ನೇ ತಾರೀಕು ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಕಟ್ಲೆ ಸಿನಿಮಾನ ನೋಡಿ. Thank you.
ಖಂಡಿತವಾಗ್ಲೂ ಒಂದು ನೆನಪಿಸ್ಕೊಂಡೆ ನಾನು, ಅದು ಹೇಳ್ಬೇಕಾಗಿತ್ತು. ಇಂಟ್ರೋಲ್ ಆದಮೇಲೆ ಒಂದು ಸೀನ್ ಬರುತ್ತೆ, ಆ ಎಮೋಷ್ನಲ್ಲು, ಆ ಇನೋಸೆನ್ಸ್ಗೆ ದಯವಿಟ್ಟು ನೀವು ನಿಜವಾಗ್ಲೂ ಅದಕ್ಕೆ ಹೇಳೋಕ್ಕಾಗಲ್ಲ, ಅಷ್ಟು ವರ್ಣನೆ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅದ್ಭುತವಾದ ಸೀನು ಗೌಡ್ರೆ ಅದು. ನಾನು ನಿಜವಾಗ್ಲೂ ವಾಣಿಗೆ ಅದನ್ನೇ ಹೇಳ್ತಿದ್ದೆ, ಎಂಥ ಎಮೋಷ್ನಲ್ ಸೀನು, ಎಂಥ ಇನೋಸೆನ್ಸ್ ವರ್ಕ್ ಮಾಡೋರೆ ಅಂತ ಅದ್ಭುತವಾಗೈತೆ. ಅವ್ರಿಗೂ ಒಂದು thanks ಹೇಳ್ಬಿಡಿ ಮೇಡಮ್ಮು, ಸೆಕೆಂಡು ಹೀರೋಯಿನ್ ಅವರು ಸಕ್ಕತ್ತಾಗಿ ಮಾಡೋರೆ, ಮೇಡಮ್ಮು ತುಂಬ ಅದ್ಭುತವಾಗಿ ಮಾಡೋರೆ.
ಆಯಿತು, ಖುಷಿ ಪಾತ್ರ ಮಾಡಿರೋರು
ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. Katle February 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. All the best.
All the best Katle. ಇದೇ ಫೆಬ್ರವರಿ 6ನೇ ತಾರೀಕು.